ನೋಡಿ, ಇವಾಗ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಕೇರಂ ಬೋರ್ಡು. ಇದು ಸುಮಾರು 40 ವರ್ಷದ ಮೇಲೆ ಇದು ಆಗಿದೆ ಈ ಕೇರಂ ಬೋರ್ಡಿಗೆ. ಇವಾಗ ಬರೋವೆಲ್ಲ ಏನು ಬರ್ತವಪ್ಪ ಅಂತಂದರೆ ಪ್ಲಾಸ್ಟಿಕ್ಕಿಂದು ಬರುತ್ತೆ. ಇದು ಫುಲ್ಲು ವುಡ್ಡಲ್ಲೇ ತಯಾರಾಗಿರೋದು. ಇದು ನಮ್ಮ ಫಾದರು ಆಮೇಲೆ ನಮ್ಮ ಮದರ್ ಕಾಲದಿಂದನೂ ಇದನ್ನು ಹಾಗೆ ಪ್ರಿಸರ್ವ್ ಮಾಡ್ಕೊಂಡು ಬಂದಿದ್ದಾರೆ. ಈಗ ನಾವು ಇದರಲ್ಲಿ ಆಟ ಆಡಿದ್ವಿ ಸಣ್ಣರಿದ್ದಾಗ, ಈಗ ನಮ್ಮ ಮಕ್ಕಳು ಇದರಲ್ಲಿ ಆಟ ಆಡ್ತಾರೆ. ಇದೆಲ್ಲ ಕಟ್ಟೆಲ್ಲ ಸ್ವಲ್ಪ ಎಲ್ಲ ಆಗಿದೆ, ಹಾಳಾಗಿದೆ. ಇವಾಗ ಬರೋವೆಲ್ಲ ಪ್ಲಾಸ್ಟಿಕ್ಕು ಬರ್ತವೆ. ನೋಡ್ರಿ, ಇದೆಲ್ಲ ಮಾರ್ಕೆಲ್ಲ ಇದೆಲ್ಲ ಅಳಿಸಿ ಹೋಗಿದೆ. ಇವಾಗ ಏನಪ್ಪ ಅಂತಂದರೆ ನಾವು ಇದಕ್ಕೆ ಇದು Boric powder ಏನಿದೆಯಲ್ಲ, ಇದನ್ನು ನಾವು ಇದ್ರ ಮೇಲೆ ಹಾಕೋಣಂತೆ. ಸ್ಮೂತಾಗಿ ಕಾಯಿನ್ಸು ಮೂವ್ ಹಾಕೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಇವಾಗ ಏನಪ್ಪ ಅಂದರೆ ಇದರಲ್ಲಿ ಎರಡು ಟೈಪು ನಾವು ಆಡ್ತೀವಿ. ಒಂದೇನು ಬರುತ್ತಪ್ಪ ಅಂತಂದರೆ ಒಂದು ಪಾಪರ್ ಅಂತಂದು ಬರುತ್ತೆ. ಇದರಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟು ನಾವು ಈ ಟೈಪು ಜೋಡಿಸ್ತೀವಿ.
ಅಲ್ಲ ಕಡೆ
ಬ್ಲ್ಯಾಕ್ ಆ್ಯಂಡ್ ವೈಟು ಈ ಟೈಪು ನಾವು ಜೋಡಿಸ್ತೀವಿ. ಇದು ಸ್ಟ್ರೈಕರು.
ತೆಗಿಯೋದಿಲ್ಲ,
ಈ ಸ್ಟ್ರೈಕರಲ್ಲಿ ಏನು ಮಾಡ್ತೀವಪ್ಪ ಅಂತಂದರೆ ಫಸ್ಟು ಏನು ಯಾರು ಫಸ್ಟು ಆಡಬೇಕು ಅನ್ನೋದಕ್ಕೆ ಏನು ಮಾಡ್ತೀವಿ, ನಾವು ಎರಡು ಕಾಯಿನನ್ನು ಹಿಂಗೆ ಇದು ಮಾಡ್ಕೊಂಡು ಶಫಲ್ ಮಾಡಿ ಎದರಲ್ಲಿದೆ.
ತೆಗಿಯೋದಿಲ್ಲ.
ಓಕೆ, ಫಸ್ಟು ವೈಟ್ ಏನಿರುತ್ತೆ, ವೈಟ್ ಕಾಯಿನು ಈಗ ಬಂತು, ಇದನ್ನು ಇಡ್ತೀನಿ. ಕಟ್.
ನಾನೀಗ
ಹಾಂ, ಪಾಪರಲ್ಲಿ ಯಾರು ಬೇಕಾದ್ರೂ ಹೊಡ್ಕೊಬೋದು.
ಬೋಲೆ ಹೊಡೆದ ನೀನು ಮತ್ತೊಂದು ಸತಿ ಯಾಕೆ ಹೊಡೆದೆ?
ಅಪ್ಪನ ಎರಡು ಸಲ ಹೊಡೆದ.
ಓಕೆ, ಇದು ಪಾಪರಲ್ಲಿ ಬರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನೆಕ್ಸ್ಟ್ ಏನು ಬರುತ್ತಪ್ಪ ಅಂದರೆ ಇದರಲ್ಲಿ ಇನ್ನೊಂದು ಗೇಮ್ ಏನು ಆಡ್ತಾರಪ್ಪ ಅಂದರೆ, ಯಾವ್ದು ಇನ್ನೊಂದು ಗೇಮು? ಗೇಮ್ ಅಷ್ಟೇ ಅದು.
ಏ ಇಲ್ಲಿ ಬರಲ್ಲ, ಬ್ಲ್ಯಾಕ್ ಬರಲ್ಲ.
ಹೆಂಗಾರ ಇಡು.
ಹೆಂಗಾರ ಇಡ್ಬೋದು.
ಇನ್ನೊಂದು.
ಓಕೆ, ಇದು ನಾವು ಗೇಮ್ ಅಂತಂದು ಕರಿತೀವಿ. ನೋಡ್ರಿ, ಈ ಟೈಪು. ಇದರಲ್ಲೂ ಅಷ್ಟೇ ವೈಟ್ ನಾವು ಹಿಂಗೆ ಹಿಡಿದು ಹಾಕೋದು, ಬ್ಲ್ಯಾಕ್ ಹೊಡಿ. ಇವರು ಬ್ಲ್ಯಾಕ್ ಕಾಯಿನ್ಸನ್ನು ಹೊಡಿಬೇಕು. ಒಂದು ಫಾಲ್ಟ್ ಆಗಿದೆ. ಓಕೆ,
ಕಟ್ಬೇಕು ಆಮೇಲೆ ಬಿದ್ಮೇಲೆ.
ಕಣ್ ಶೇಕ್ ಮಾಡಂಗಿಲ್ಲ ಹಂಗೆ ತಕ್ಕೋಬೇಕಾರೆ.
ನೀನು ಮಾಡ್ದಲ್ಲಪ್ಪ ಅಕೌಂಟು ಬಿದ್ದಿದ್ದು. ನೀನು ಚೆಕ್ ಮಾಡಿದ್ರು.
ಹ್ಞೂ, ಟಚ್ ಮಾಡಂಗಿಲ್ಲ.
ಬ್ಲ್ಯಾಕ್ ಮನ. ವೈಟನ್ನು ಡೈರೆಕ್ಟ್ ಟಚ್ ಮಾಡಂಗಿಲ್ಲ ನೀನು.
ಟಚ್ ಮಾಡಿದ್ಲು, ವೈಟಿ ಡೈರೆಕ್ಟ್ ಟಚ್ ಮಾಡಿದ್ಲು. ಇರಲಿ ಬಿಡ, ಇದು ತೋರ್ಸತ್ತೆ
ಇಲ್ಲ.
ಏ, ಹಂಗಲ್ಲ, ಆ ಥರ ಅಲ್ಲ.
ಅಷ್ಟೇ.
ಚೆಂದ ಮಾಡು.
ಬರಲ್ಲ ನನಗೆ.
ಮತ್ತೆ.
ಡೈರೆಕ್ಟ್ ವೈಟ್ ಟಚ್ ಮಾಡಿದ್ಲು.
ನಾ ಇದನ್ನ ಹೊಡ್ಕೊಳಕ್ ಬರಲ್ಲ, ಲೈನ್ ಮೇಲಿದ್ದೆ. ಹ್ಞೂ, ಸದ್ಯ ಬಿಡಿ.
ಕೊಡು ಕೊಡು ಕೊಡು, ಸ್ಟ್ರೈಕರ್ ಕೊಡು ಫಸ್ಟ್. ಇಡು, ಅದು ಏನು ತಗೊಂಡೆ ನಾನು ಇರ್ತಾವೆ.
ಈಗ ರೆಡ್ಡು ಬ್ಲ್ಯಾಕ್ ಕಲರ್ ಇರೋರು ಹೊಡ್ಕೊಂಡಿದ್ದಾರೆ, ಅವ್ರದ್ದು ಪೂರ್ತಿ ಕಾಯಿನ್ಸು ಕ್ಲಿಯರ್ ಆಗಿದೆ.
ಮನ್ವಿತಾ ಗೆದ್ಲು ನಮ್ಮ.
ವೈಟ್ ಇರೋರು ಮನ್ವಿತಾ ಟೀಮ್ನವರು ಬ್ಲ್ಯಾಕು ಮತ್ತು ರೆಡ್ಡು ಕಂಪ್ಲೀಟಾಗಿ ಹೊಡ್ಕೊಂಡಿದ್ದಾರೆ. ಈಗ ವೈಟು 5 ಕಾಯಿನ್ಸ್ ಇದೆ, ಅಂದರೆ 5 ರೆಡ್ ಹೊಡ್ಕೊಂಡ್ರೆ 5 ಪಾಯಿಂಟ್ಸು ಪ್ಲಸ್ ಅವ್ರದ್ದು ಎಷ್ಟು ಕಾಯಿನ್ಸ್ ಬಾಕಿ ಇರತ್ತಲ್ಲ ಅಷ್ಟು, ಅಂದರೆ ಬ್ಲ್ಯಾಕ್ ಟೀಮ್ ಅವರಿಗೆ 10 ಮಾರ್ಕ್ಸ್ ಬಂದಂಗೆ, 10 ಪಾಯಿಂಟ್ಸ್.